ನಗುವುದೇ ಸ್ವರ್ಗ, ಅಳುವುದೇ ನರಕ ಅಂತ. ನಗುವಾಗ ಇದ್ದಂಥ ಮನಸ್ಥಿತಿ ಅಳುವಾಗ. ಹೆಣದ ಮೇಲೆ ಮಣ್ಣಾಕ ತನಕ ಎಲ್ಲರೂ ಮಾತಾಡ್ತಾರೆ. ಮನೆಗೆ ಬಂದು ಸ್ನಾನ ಮಾಡ್ಕೊಂಡೇಟ್ಗೆ ಎಲ್ಲವೂ ಮರ್ತೋಗುತ್ತೆ. ಇದೇ ಜೀವನ. ಅಲ್ಲಿ ಬೇಡುವ ಭಿಕ್ಷುಕರಿಗೂ ಇಲ್ಲಿ ಬೇಡುವ ಭಿಕ್ಷುಕರಿಗೂ ವ್ಯತ್ಯಾಸನೇ ಇಲ್ವೇ ಅಂತ ನಾನು ದೇವರನ್ನ ಕೇಳ್ಕೊಳ್ತಿದ್ದೆ ಅಲ್ಲೆಲ್ಲ. ಅಯ್ಯೋ ದೇವರೇ, ನಿನಗೆ ಕಣ್ಣಿಲ್ವಾ, ನಿನ್ನ ಮನಸ್ಥಿತಿ ಇಲ್ವಾ, ನಿನ್ಗೆ ಅಸ್ತಿತ್ವ ಇಲ್ವಾ ಅಂತ ಕೇಳ್ತಿದ್ದೆ. ಅಲ್ಲೆಲ್ಲೋ ನೀರಲ್ಲಿ ಮಿಂದು ಬಿಟ್ರೆ ಎಲ್ಲ ಪಾಪ ಪ್ರಜ್ಞೆ ಹೋಗುತ್ತೆ ಅಂದ್ರು. ನಾನು ಮಿಂದು ಬಿಟ್ಟೆ, ಆದ್ರೆ ಮೈ ತುಂಬ ಕೊಳೆ ಇತ್ತು.
ಮನುಷ್ಯನ ಜೀವನವೇ ಅಷ್ಟು. ಹುಟ್ಟು, ಸಾವು, ಸುಖ, ದುಃಖ ಎಲ್ಲವನ್ನೂ ಅನುಭವಿಸಬೇಕು. ಯಾವುದರಿಂದಲೂ ತಪ್ಪಿಸಿಕೊಳ್ಳುವುದು ಅಸಾಧ್ಯ. ಕೆಲವರು ಸುಖದಲ್ಲಿ ಮಾತ್ರ ಜೊತೆಗಿರ್ತಾರೆ, ಇನ್ನು ಕೆಲವರು ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಲ್ತಾರೆ. ಬದುಕಿದ್ದಾಗ ಜೊತೆಗಿದ್ದವರು ಸತ್ತ ಮೇಲೆ ಬೇರೆಯಾಗ್ತಾರೆ. ಹೀಗಿದ್ದಾಗ ನಾವು ಬದುಕಿದ್ದಾಗಲೇ ಒಳ್ಳೆಯ ಕೆಲಸಗಳನ್ನ ಮಾಡಿ ಸಮಾಜಕ್ಕೆ ಕೊಡುಗೆ ನೀಡಬೇಕು. ಅದನ್ನ ಬಿಟ್ಟು ದೇವರ ಹೆಸರಲ್ಲಿ ವ್ಯಾಪಾರ ಮಾಡಿ ಭಿಕ್ಷೆ ಬೇಡುವ ದುರುಳರನ್ನ ಕ್ಷಮಿಸುವುದು ಅಸಾಧ್ಯ. ಅಂಥವರ ಹೀನ ಮನಸ್ಥಿತಿ ಬಗ್ಗೆ ಸ್ವತಃ ವೈಜ್ಞಾನಿಕ ಚಿಂತಕರಾದ hulikal nataraj ತಮ್ಮ ಸ್ವಂತ ಅನುಭವವನ್ನ ಹಂಚಿಕೊಳ್ತಾರೆ ನೋಡಿ.
ನಮಸ್ಕಾರ. ನಗಬೇಕೋ ಅಳಬೇಕೋ ಗೊತ್ತಿಲ್ಲ, ಆದರೆ ನಗುವುದೇ ಸ್ವರ್ಗ, ಅಳುವುದೇ ನರಕ ಅಂತ ಹೇಳ್ತಾರೆ. ಆದರೆ ಅಳುವಾಗ ಇದ್ದಂಥ ಆ ಮನಸ್ಥಿತಿ ನಗುವಾಗಿರಲ್ಲ, ನಗುವಾಗ ಇದ್ದಂಥ ಮನಸ್ಥಿತಿ ಅಳುವಾಗಿರಲ್ಲ. ಆದರೆ ಅಳುವಾಗ ಈ ಮನುಷ್ಯ ವೈರಾಗ್ಯ ತಾಳ್ತಾನೆ. ಒಂದು ಕ್ಷಣ ಜೀವನವೇ ಇಷ್ಟು ಅಂತ ಹೇಳ್ತಾನೆ. ಆ ಕ್ಷಣ ನಾನು ಎಷ್ಟೋ ಕಡೆ ನೋಡ್ತೀನಿ, ಯಾರೋ ಪುಣ್ಯಾತ್ಮ ಸತ್ಬಿಟ್ರೆ ಸಾವಿರಾರು ಜನ ಅವರಿಂದ ಹೋಗ್ತಾರೆ, ಹೆಣದಿಂದ ಹೋಗ್ತಾರೆ. ಆಗ ಹೋಗುವಾಗ ಮಾತಾಡ್ಕೊಂಡು ಹೋಗ್ತಾರೆ, ಎಂಥ ಪುಣ್ಯಾತ್ಮ ಸತ್ನಪ್ಪ, ಇವನಿದ್ದಿದ್ರೆ ಇನ್ನೂ ಏನೇನು ಆಗ್ತಾ ಇತ್ತಪ್ಪ ಅಂತ ಹೇಳಿ.
ಇಂಥರಿಗೆ ಹಿಂಗೆ ಬರಬಾರ್ದಾಗಿತ್ತು ಅಂತಾರೆ. ಬದಲಾವಣೆ ಮಾಡ್ಕೋಬೇಕು ನಮ್ಮ ಜೀವನ, ಜೀವನನೇ ಇಷ್ಟಪ್ಪ ಅಂತ ಹೇಳಿ ಆ ಹೆಣದ ಮೇಲೆ ಮಣ್ಣು ಹಾಕೋ ತನಕ ಎಲ್ಲರೂ ಮಾತಾಡ್ತಾರೆ. ಮನೆಗೆ ಬಂದು ಸ್ನಾನ ಮಾಡ್ಕೊಂಡೇಟ್ಗೆ ಎಲ್ಲವೂ ಮರ್ತೋಗುತ್ತೆ. ಇದೇ ಜೀವನ. ಏನಪ್ಪ hulikal nataraj ವೈರಾಗ್ಯ ಮಾತನಾಡ್ತಾ ಇದ್ದಾರೆ ಅಂತ ಅನ್ಬೋದು. ಹೌದು, ನಮ್ಮ ಸ್ನೇಹಿತರೆಲ್ಲ ಸರ್ ನಮ್ಮ ಜೊತೆ ಟೂರ್ ಬನ್ನಿ ಅಂತ ಹೇಳಿದ್ರು. ಟೂರ್ ಆಯ್ತು ಬರ್ತೀನಿ, ಈ ಜಂಜಾಟದಿಂದ ನಿಮ್ಮ ಜೊತೆ ಹೊರಗಡೆ ಇರ್ತೀನಿ. ಅವ್ರು ಟೂರ್ ಹಾಕಿದ್ದೆಲ್ಲಿ ಗೊತ್ತಾ? ಪಶುಪತಿನಾಥ, ನೇಪಾಳ, ಮುಕ್ತಿನಾಥ, ಎಲ್ಲ ದೇವಸ್ಥಾನಗಳ ಮುಂದಿರಗಳೇ. ನಾನು ಎಲ್ಲ ದೇವಸ್ಥಾನಗಳಿಗೆ ಅವ್ರು ಹೋದ ಹಾಗೆ ನಾನೂ ಹೋದರೆ ಎಲ್ಲ ದೇವಸ್ಥಾನಗಳಲ್ಲಿ ಮಾರುಕಟ್ಟೆಯ ಸರಕು. ಇಷ್ಟೇನಾ? ಆ ದೇವರನ್ನು ಮುಂದಿಟ್ಕೊಂಡು ಹಿಂಗೆ ದೇವ್ರ ಮುಂದೆ ಭಿಕ್ಷೆ ಬೇಡ್ತಾರೆ. ಹೊರಗಡೆ ಭಿಕ್ಷೆ ಬೇಡೋರು ಒಂದಾದರೆ ಒಳಗಡೆ ಭಿಕ್ಷೆ ಬೇಡರು ಬಹಳಷ್ಟು ಜನ ಇದ್ದಾರೆ. ಈ ದೇವ್ರಿಗೂ ಮನಸ್ಸು ಬರಲಿಲ್ವಾ, ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂತ ನನ್ನ ಯೋಚನೆ. ನಾನು ಕೇಳಿದ್ದಿಷ್ಟೇ, ಹೊರಗಡೆ ಭಿಕ್ಷೆ ಬೇಡ್ತಾರೆ, ನಿಜವಾಗ್ಲೂ ಅಲ್ಲೊಂದು ಶಕ್ತಿ ಇದ್ದಿದ್ರೆ ಹೊರಗಡೆಯವರಿಗೆ ಮನಸ್ಥಿತಿ ಬದಲಾವಣೆ ಮಾಡ್ಬೋದಾಗಿತ್ತಲ್ವ, ನನ್ನ ಆಲೋಚನೆ. ಮತ್ತೆ ಒಳಗಡೆ ದುಡ್ಡು ಕೊಟ್ಟರೆ ನಿನಗೆ ತೀರ್ಥ, ದುಡ್ಡು ಕೊಟ್ಟರೆ ನಿನಗೆ ಪ್ರಸಾದ. ಅಲ್ಲಿ ಬೇಡುವ ಭಿಕ್ಷುಕರಿಗೂ ಇಲ್ಲಿ ಬೇಡುವ ಭಿಕ್ಷುಕರಿಗೂ ವ್ಯತ್ಯಾಸನೇ ಇಲ್ವೇ ಅಂತ ನಾನು ದೇವರನ್ನ ಕೇಳ್ಕೊಳ್ತಿದ್ದೆ ಅಲ್ಲೆಲ್ಲ. ಅಯ್ಯೋ ದೇವರೇ, ನಿನಗೆ ಕಣ್ಣಿಲ್ವಾ, ನಿನ್ನ ಮನಸ್ಥಿತಿ ಇಲ್ವಾ, ನಿನ್ಗೆ ಅಸ್ತಿತ್ವ ಇಲ್ವಾ ಅಂತ ಕೇಳ್ತಿದ್ದೆ.
ನಿಜ, ಕಾಶಿ ಅಂದ್ರೆ ಪುಣ್ಯಕ್ಷೇತ್ರ, ಗಂಗಾ ನದಿಯ ಪುಣ್ಯ ಸ್ನಾನದ ಸಂಕೇತ. ಜೀವನದಲ್ಲಿ ಒಮ್ಮೆಯಾದರೂ ಕಾಶಿಗೆ ಭೇಟಿ ನೀಡಿ ಗಂಗೆಯಲ್ಲಿ ಪವಿತ್ರ ಸ್ನಾನ ಮಾಡಬೇಕು, ಪಾಪ ಪರಿಹಾರ ಆಗುತ್ತೆ ಅನ್ನೋ ಮಾತಿದೆ. ಆದ್ರೆ ಹುಲಿಕಲ್ ಗಂಗಾ ನದಿಯಲ್ಲಿ ಮಿಂದೆದ್ದಾಗ ನಡೆದಿದ್ದು ಅದೊಂದು ವಿಚಿತ್ರ. ಹಾಗಾದ್ರೆ ಅಲ್ಲಿ ನಿಜವಾಗ್ಲೂ ಏನಾಯ್ತು ಅನ್ನೋದನ್ನ ನೀವೇ ಕೇಳಿ.
ಇವೆಲ್ಲ ಆದ್ಮೇಲೆ ನಾವು ಹೋಗಿದ್ದು ವಾರಣಾಸಿಗೆ, ಕಾಶಿ ವಿಶ್ವನಾಥನ್ ನೋಡಬೇಕು ಅಂತ. ನಮ್ಮ ಹಿರಿಯರು ಹೇಳ್ತಿದ್ರು, ಜೀವನದಲ್ಲಿ ಒಂದ್ಸರಿ ಕಾಶಿ ನೋಡ್ಬೇಕಂತೆ. ಇನ್ನು ಕೆಲವರು ಹೇಳ್ತಿದ್ರು, ಮಕ್ಕಳು ಮರಿ ಎಲ್ಲ ಮದುವೆ ಆದ್ಮೇಲೆ ವಯಸ್ಸಾದಾಗ ಕಾಶಿಗೆ ಹೋಗ್ಬೇಕು ಅಂತ. ಹೌದೇನೋ ಅಂತ ತಿಳ್ಕೊಂಡು ಆ ಸ್ನೇಹಿತರ ಜೊತೆ ನನ್ನ ಶ್ರೀಮತಿಯನ್ನು ಕರ್ಕೊಂಡು ಕಾಶಿಗೆ ಹೋದೆ. ಕಾಶಿಲಿ ಅಲ್ಲೆಲ್ಲೋ ನೀರಲ್ಲಿ ಮಿಂದು ಬಿಟ್ರೆ ಎಲ್ಲ ಪಾಪ ಪ್ರಜ್ಞೆ ಹೋಗುತ್ತೆ ಅಂದ್ರು. ನಾನು ಮಿಂದು ಬಿಟ್ಟೆ, ಆದರೆ ಮೈ ತುಂಬ ಕೊಳೆಯಿತ್ತು. ಯಾಕೆಂದ್ರೆ ನಾವೇ ಮಲಿನ ಮಾಡಿದ್ದೀವಲ್ಲ ಗಂಗೆಯನ್ನ, ಇತ್ತು. ಎಸ್, ಅದಾದ್ಮೇಲೆ ಗಂಗಾರತಿ, ಅದ್ಭುತವಾದ ಗಂಗಾರತಿ ಇತ್ತು ನೋಡಿ ನೀವು.
अस्माइदकं हविः प्रजननं वे अस्तु रसवीरकं सर्वगणकं स्वस्तये आत्मसनि प्रजासनि पशुसनि लोकसन्ध्यभयसनि अग्निः प्रजां बहुलां मे करोत्यन्नं पयोरेतो अस्मासु धत्तां कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि। जलेन शीतलीकरणं पुष्पैः देवि देवविवन्दनम् आरोग्यार्थस्ताभ्यां परमात्माभिवन्दनम् आरार्तिप्यग्रहणम् हस्तौ प्रक्षालनमन्त्रपुष्पाञ्जलि। ब्रह्माजग्नेन जग्नमयजन्त देवास्तानि धर्माणि प्रथमान्यासन्न ईहनाकं महिमानः सचन्त यत्र पूर्वे साध्याः सन्ति देवाः। गङ्गातरङ्गरमणीयजटाकलापं गौरी निरन्तरविभूषितवामभागं नारायणप्रियमनन्दमदापहारम्।
ಸ್ನೇಹಿತರೊಟ್ಟಿಗೆ ವಾರಣಾಸಿಗೆ ಭೇಟಿ ಕೊಟ್ಟ ಹುಲಿಕಲ್ ಚಿಂತನೆಯೇ ಬೇರೆ ಇತ್ತು. ಎಲ್ಲರ ಜೊತೆಯಲ್ಲೇ ಇದ್ದುಕೊಂಡು ಅಲ್ಲಿನ ಸತ್ಯಾಂಶಗಳ ಬಗ್ಗೆ ಸಂಶೋಧನೆ ಮಾಡಲು ಹುಲಿಕಲ್ ಅಂದು ರಾತ್ರಿ ಹೆಣಗಳನ್ನ ಸುಡುವ ಘಾಟ್ಗೆ ಭೇಟಿ ನೀಡ್ತಾರೆ. ಆಗ ಚಿತ್ರ ವಿಚಿತ್ರ ಭಯಾನಕ ದೃಶ್ಯಗಳು ಕಣ್ಣಿಗೆ ಬೀಳ್ತಾವೆ. ಅಘೋರಿಗಳ ಭಯಾನಕ ಸನ್ನಿವೇಶಗಳು ಕಾಣಿಸುತ್ತವೆ. ಮನುಷ್ಯನ ಹುಟ್ಟು ಉಚಿತ, ಸಾವು ಖಚಿತ ಅನ್ನೋ ಮಾತಿದೆ. ಮನುಷ್ಯ ಹುಟ್ಟಿದ ಮೇಲೆ ಒಂದಿಲ್ಲೊಂದು ದಿನ ಸಾಯಲೇಬೇಕು. ಆದ್ರೆ ಮನುಷ್ಯ ಬದುಕಿದ್ದಾಗ ಕಾಣುವ ಕನಸುಗಳು ಸತ್ತ ಮೇಲೆ ಆಗುವ ದುರಂತ ಸನ್ನಿವೇಶಗಳಿಗೂ ಅಜಗಜಾಂತರ ವ್ಯತ್ಯಾಸವಿರುತ್ತೆ. ಎಷ್ಟೇ ಆಪ್ತರಾದ್ರೂ, ಎಷ್ಟೇ ಪ್ರೀತಿ ಹೊಂದಿದ್ರೂ ಮಣ್ಣು ಸೇರೋವರೆಗೂ ಮಾತ್ರ ಅನ್ನೋ ಮಾತು ಅಕ್ಷರಶಃ ನಿಜ. ಯಾಕಂದ್ರೆ ಸತ್ತ ಮೇಲೆ ಮನುಷ್ಯನಿಗೆ ಬೆಲೆಯೇ ಇಲ್ಲ. ಹಾಗಾದ್ರೆ ಮನುಷ್ಯ ಮರಣ ಹೊಂದಿದ ಬಳಿಕ ಏನಾಗುತ್ತೆ?
ಅವನ ದೇಹದ ಸ್ಥಿತಿ ಯಾವ ಹಂತಕ್ಕೆ ತಲುಪುತ್ತೆ? ಹೆಣಗಳನ್ನ ಸುಡುವ ಸ್ಮಶಾನದಲ್ಲಿರುವ ಭೀಕರತೆಯನ್ನ ಎಂದಾದರೂ ಯೋಚಿಸಿದ್ದೀರಾ? ವೈಜ್ಞಾನಿಕ ಚಿಂತಕರಾದ ಹುಲಿಕಲ್ ಸ್ವತಃ ಅನುಭವಿಸಿದ ನೈಜ ಘಟನೆಗಳ ಬಗ್ಗೆ ನೀವೇ ಕೇಳಿ.
ನಮ್ಮೆಲ್ಲ ಸ್ನೇಹಿತರು ಹೋಗಿ ಮಲಿಕೊಂಡ್ರು. ನಾನು ಮಲಗಲಿಲ್ಲ. ನಾನು ಹೋದಂಥ ಉದ್ದೇಶ ವಾರಣಾಸಿಗೆ ಬೇರೆ ಇತ್ತು. ನನ್ನ ಆತ್ಮೀಯ ಒಬ್ಬ ಅಭಿಮಾನಿ, ಸರ್ ನೈಜ ಘಟನೆಯನ್ನು ನಿಮಗೆ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಚಿಕ್ಕಮಗಳೂರಿನ ಚರಣ್ ಅಂತಕ್ಕಂಥ ಹುಡುಗ ಅಲ್ಲೊಂದಿಷ್ಟು ಟ್ರಾವೆಲ್ ಮಾಡಿಸ್ಕೊಂಡು ಅಲ್ಲೇ ಇದ್ದಾನೆ ಏಜೆನ್ಸಿಯಾಗಿ. ನಾನು ಬರ್ತೀನಿ ಅಂತ ಅವನಿಗೆ ನಾನು ಹೇಳಿದ್ದೆ. ಅವ ನೈಜ ಘಟನೆಯ ಸುತ್ತಮುತ್ತ ಹೋಗೋಣ ಬನ್ನಿ ಸರ್ ಅಂತ ಹೊರಟ್ವಿ. ಚಂದ್ರಾಕಾರವಾಗಿ ಆ ನದಿ ಇದೆ. ಅಲ್ಲಿ ಎಂಬತ್ನಾಲ್ಕು ಘಾಟ್ಗಳಿವೆ. ಘಾಟ್ ಅಂದ್ರೆ ರುದ್ರಭೂಮಿ ಅಂತ ಹೇಳಿ ಅದೇ ರೂಟಲ್ಲಿದೆ. ಎಂಬತ್ನಾಲ್ಕು ಘಾಟ್ಗಳು ಬೆಳಗಿಂದ ನೋಡ್ಕೊಂಡು ಹೋದ್ರೆ ಏನೂ ಇಲ್ಲ ರುದ್ರಭೂಮಿಲಿ. ಅಲ್ಲೊಂದು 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 ಹೆಣಗಳನ್ನು ಸುಡ್ತಾ ಇದ್ರು. ಅದು ಹೆಣ ಪೂರ್ತಿ ಸುಡುವಷ್ಟ ಇಲ್ಲ, ಸ್ವಲ್ಪ ಸುಡ್ತಾ ಇದ್ದಂಗೆ ಆಲೆ ಮುಗೀತು ಕೆಲಸ. ಇದೆಲ್ಲ ನೋಡಿಕೊಂಡು ಬೆಳಗ್ಗೆ ನೋಡಿದ್ದು, ರಾತ್ರಿ ಹೊರಟ್ವಿ. ನಮ್ಮ ಜರ್ನಿ ಪ್ರಾರಂಭ ಆಯಿತು. ಅಲ್ಲಿ ನಡ್ಕೊಂಡು ಹೋಗ್ಬೇಕು. ಆಟೋಲೆಲ್ಲ ಒಂದಿಷ್ಟು ದೂರ ನಿಲ್ಸುತ್ತೆ, ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದ್ದಾಗ ಆ ಆಟೋ, ಆ ಒಂದೆರಡು ಆಟೋ ಮುಂದೆ ಬಂತು, ಇನ್ನೊಂದು ಆಟೋ ಮುಂದೆ ಹೋಗಿ ನಿಂತ್ಕೊಂತು. ಅಲ್ಲೇ ಒಳಗಡೆ ಜನ ಕುಳಿತಿದ್ರು, ಮೇಲ್ಗಡೆ ಒಂದೇನೋ ರೀತಿಯಲ್ಲಿ ಬಟ್ಟೆಯಲ್ಲಿ ಕಟ್ಟಿದ್ರು. ಚರಣ್ ಏನಪ್ಪ ಅದು ಅಂತ ಹೇಳಿದೆ. ಸರ್ ಬಾಡಿ ಸರ್, ಅದು ಆಟೋ ಮೇಲೆ ವಿಧಿ ಇಲ್ಲ ಸರ್, ಅದಾರು ಬಿಟ್ಟಿದ್ದಾರೆ ಸರ್. ಇನ್ನು ಒಳಗಡೆ ಕೂತಿದ್ದರು ಅವ್ರ ಕಡೆ ಒಬ್ರು ಇಬ್ರು ಇದ್ರು, ಇನ್ನಿದ್ದರು ಯಾರನ್ನೋ ಕರೆಸಿ ಹಿಂದಿನಲ್ಲಿ ಮಾತನಾಡಿ ಅದನ್ನು ಹೊತ್ಕೊಂಡು ಹೋಗಿ ಇಟ್ಕೊಳಕ್ಕಾಗಲ್ಲ, ಬೀಳ್ತಾ ಇದೆ, ಇಟ್ಕೊಳಕ್ಕಾಗಲ್ಲ, ತಟಾಡ್ಕೊಂಡು ಹೋಗ್ತಿದ್ರು. ಎಂಥ ಪರಿಸ್ಥಿತಿಯಪ್ಪ ಅಂತ ಹೇಳಿ ಒಂದ್ ಸೆಕೆಂಡ್ ಹಂಗೇ ನಿಂತ್ಕೊಂಡ್ಬಿಟ್ಟೆ.
ಸಾಮಾನ್ಯವಾಗಿ ಆಸ್ಪತ್ರೆಗಳಿಂದ ಹೆಣ ಸಾಗಿಸಲು ಆಂಬ್ಯುಲೆನ್ಸ್, ಸ್ಮಶಾನಕ್ಕೆ ಹೆಣ ಸಾಗಿಸಲು ಚಟ್ಟ ಕಟ್ಟೋದನ್ನ ನೋಡಿರ್ತೀರಾ. ಆದ್ರೆ ಕಾಶಿಯ ಈ ಎಂಬತ್ನಾಲ್ಕು ಘಾಟ್ಗಳಲ್ಲಿನ ಪರಿಸ್ಥಿತಿ ಹೀನಾಯ ಮತ್ತು ಭೀಕರ. ಪಕ್ಕದಲ್ಲೇ ಹೆಣಗಳನ್ನ ಸಾಗಿಸ್ತಿದ್ರೂ ನಿಮಗೆ ಗೊತ್ತೇ ಆಗಲ್ಲ. ರಾಶಿ ರಾಶಿ ಹೆಣಗಳನ್ನ ಏಕಕಾಲಕ್ಕೆ ಅಂತ್ಯ ಸಂಸ್ಕಾರ ಮಾಡಲಾಗುತ್ತೆ. ಅಲ್ಲಿನ ಸಾಮೂಹಿಕ ಅಂತ್ಯ ಸಂಸ್ಕಾರದ ಭಯಾನಕ ಅನುಭವವನ್ನ ಹುಲಿಕಲ್ ಮಾತಿನಲ್ಲೇ ಕೇಳಿ.
ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲೊಂದು ಸೈಕಲಲ್ಲಿ ಒಬ್ಬ ತುಳ್ಕೊಂಡು ಹೋಗ್ತಾ ಇದ್ದ, ಹಿಂದ್ಗಡೆ ಏನೋ ಕಟ್ಕೊಂಡಿದ್ದ. ನಾನು ಅನ್ಕೊಂಡಿದ್ದೆ ಸೌದೆ ಕಟ್ಕೊಂಡಿದ್ದಾರೇನೋ ಅಂತ.
ಸೌದೆಯನ್ನ ಎಡೆಮುರಿ ಕಟ್ಟಿ ಹೇಗೆ ಕಟ್ತೀವಿ ಹಾಗೆ ಆ ಒಂದು ಎಣವನ್ನ ಹಂಗೆ ಕಟ್ಟಿದನು ಬಾಡಿನ. ಅವ ಹಿಂಗ ಹಾಕೊಂಡು ಹೊತ್ಕೊಂಡು ಹೋಗ್ತಾನೆ. ಎಂಥ ಪರಿಸ್ಥಿತಿ! ಯಾಕೆಂದ್ರೆ ಆಟೋಗಳು ಹೋಗಕ್ಕಾಗಲ್ಲ, ಆ ಸಂಧಿಗಳಲ್ಲಿ ಹೋಗ್ಬೇಕು, ವಿಧಿ ಇಲ್ಲ. ಏನಪ್ಪ ಪರಿಸ್ಥಿತಿ? ಅವನು ಹೊತ್ಕೊಂಡು ಹೋದ. ಹಾಗೆಯೇ ಸ್ವಲ್ಪ ನಡ್ಕೊಂಡು ನಡ್ಕೊಂಡು ಹಸಿ ಘಾಟ್ ಅಂತ ಇದೆ, ಅಲ್ಲಿ ಹೋದ್ವಿ. ಏನು ಅಲ್ಲೆಲ್ಲ ಸೌದೆಗಳ ರಾಶಿ. ಏನ್ ಚರಣ್ ಇಷ್ಟೊಂದು ಸೌದೆಗಳ ಅಂಗಡಿಗಳೇ ಇಲ್ಲಿವೆ, ಡಿಪೋಗಳು ಸಾ. ಈಗಲೇ ನೋಡಿ, ಇಲ್ಲಿ ಬಾಡಿ ಬಂದಾಗ ಏಳು ಸಾವಿರ ರೂಪಾಯಿ ಕೊಟ್ರೆ ಇಲ್ಲಿ ಈಗ ಸೌದೆ ಕೊಡ್ತಾರೆ. ಆ ಸೌದೆ ತಗೊಂಡೋಗಿ ಅಲ್ಲಿ ಜೋಡಿಸ್ತಾರೆ, ಬಾಡಿ ತಂದು ಅದ್ರ ಮೇಲೆ ಇಡ್ತಾರೆ ಸರ್. ಇವ್ರಿಗೆ ಏಳರಿಂದ ಹತ್ತು ಸಾವಿರ ರೂಪಾಯಿ, ಒಂದೊಂದ್ಸರಿ ಹದಿನೈದು ಸಾವಿರ ರೂಪಾಯಿನೂ ಆಗುತ್ತೆ, ವಿಧಿ ಇಲ್ಲ. ಅಲ್ಲಿ ನಾವು ಮಾತಾಡ್ತಾ ಮಾತಾಡ್ತಾ ಇದ್ದಂಗೆ ಒಂದು ಹೆಣ ಹೊತ್ಕೊಂಡು ಬಂದ್ರು, ಬೀಳ್ತಾವೆ, ಹೆಣ ಬೀಳ್ತಾ ಇದೆ, ಅವರು ಒದ್ದಾಡ್ತಾ ಇದ್ದಾರೆ, ತೇಲಾಡ್ತಾ ಇದ್ದಾರೆ. ಹೆಣ ಎರಡು ಮೂರು ಸರಿ ಕೆಳಗಡೆ ಬೀಳಿಸಿದ್ರು. ಆ ಅವರ ಕಡೆ ವಾರಸುದಾರರು ಕೇಳೋ ಸ್ಥಿತಿಲಿ ಇಲ್ಲ, ಉತ್ಕೊಳ್ಳೋಕೆ ಇಲ್ವಲ್ಲ. ಅದನ್ನ ಹಾಗೇ ತಗೊಂಡೋಗಿ ಒಂದು ಹೆಣ ಸುಡ್ತಾ ಇದೆ, ಇನ್ನೂ ಅರ್ಧಂಬರ್ಧ ಸುಟ್ಟಿಲ್ಲ, ಅದರ ಮೇಲೆ ತಗೊಂಡೋಗಿ ಇಡ್ತಾರೆ. ನೀವೇ ಯೋಚನೆ ಮಾಡಿ ನೋಡಿ. ಇನ್ನ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ವಿ ಹರಿಶ್ಚಂದ್ರ ಘಾಟಿಗೆ. ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಸರದಿಯೋಪಾದಿಯಲ್ಲಿ ಹೆಣಗಳನ್ನು ಸುಡ್ತಾ ಇದ್ದಾರೆ. ಜ್ವಾಲೆ ನೋಡಿ ಹೇಗಿದೆ ಅದು.
ರುದ್ರಭೂಮಿಗಳಲ್ಲಿ ಸಾಮಾನ್ಯವಾಗಿ ನೀರವ ಮೌನ ಆವರಿಸಿರುತ್ತೆ. ಆದ್ರೆ ವಾರಣಾಸಿಯ ಘಾಟ್ಗಳ ಪರಿಸ್ಥಿತಿಯೇ ಬೇರೆ. ತರಕಾರಿಯಂತೆ ಹೆಣಗಳ ರಾಶಿ ತುಂಬಿಕೊಂಡಿರುತ್ತೆ. ನಿರ್ಜನ ಪ್ರದೇಶವಾಗಬೇಕಿದ್ದ ಸ್ಥಳದಲ್ಲಿ ಜನಸಾಗರವೇ ಇರುತ್ತೆ. ಅದರಲ್ಲೂ ಒಂದು ರಾತ್ರಿಯಲ್ಲಿ ಇಲ್ಲಿಗೆ ಬರುವ ಹೆಣಗಳ ಸಂಖ್ಯೆ ಕೇಳಿದ್ರೆ ನೀವು ನಿಜಕ್ಕೂ ಬೆಚ್ಚಿ ಬೀಳ್ತೀರಿ.
ಅಲ್ಲಿಂದ ನಾವು ಮಣಿಕಂಠಕ ಘಾಟ್ ಅಂತ ಇದೆ, ಅಲ್ಲಿ ಹೋದ್ವಿ. ಅದು ಆ ಹೆಣಗಳನ್ನೆಲ್ಲ ಸುಡ್ತಾ ಇದ್ದಾರೆ ಜನ. ಅಲ್ಲಲ್ಲೇ ಅಲ್ಲಲ್ಲೇ ಏನು ಸಂತೆ ಅಂತ ಅನ್ಕೊಂಡಿದ್ದೆ, ಹೆಣ ಸುಡುವ ಸಂತೆ ಅದು, ಮಶಣ ಅಲ್ಲ, ರುದ್ರಭೂಮಿ ಅಲ್ಲ. ಅಲ್ಲಿ ಒಂದಿಷ್ಟು ಕುಡುಕರು, ಅಲ್ಲೊಂದಿಷ್ಟು ಉಗಿತಾ ಇದ್ದಾರೆ, ಅಲ್ಲೊಂದಿಷ್ಟು ನೋವಿದೆ, ಅಲ್ಲಿ ಏನೇನೋ ಇದೆ, ಎಲ್ಲ ಬರ್ತಲೇ ಇದೆ ರಾಶಿ ರಾಶಿಯಲ್ಲಿ. ನನ್ನ ಚರಣ್ ಹೇಳ್ತಿದ್ದ, ಸರ್ ಒಂದು ರಾತ್ರಿಗೆ ಸಂಜೆ ಏಳು ಗಂಟೆಯಿಂದ ಬೆಳಗ್ಗೆ ಐದಾರು ಗಂಟೆವರೆಗೆ ಮುನ್ನೂರಿಂದ ಮುನ್ನೂರೈವತ್ತು ಬಾಡಿ ಇಲ್ಲಿಗೆ ಬರುತ್ತೆ ಸರ್ ಅಂತ. ಅದು ವಾರಣಾಸಿದೆ ಬರುತ್ತಾ? ಇಲ್ಲ ಸರ್, ಇಲ್ಲಿ ಸುಟ್ರೆ ಮುಕ್ತಿ ಸಿಗುತ್ತೆ.
ಅದಕ್ಕೋಸ್ಕರ ಜನ ಎಲ್ಲೆಲ್ಲಿಂದಲೂ ಯಾವ್ಯಾವ್ದು ಜಿಲ್ಲೆಯಿಂದ, ರಾಜ್ಯದಿಂದ, ಎಲ್ಲ ಕಡೆಯಿಂದ ಬರುತ್ತೆ ಸರ್. ಸಂಜೆವರೆಗೂ ಬಿಡಲ್ಲ ಬಾಡಿನ, ಹೊರಗಡೆ ಇರ್ತಾರೆ ಗಾಡಿಗಳನ್ನ. ಸಂಜೆ ಆದ್ಮೇಲೆ ಬಿಟ್ಟಾಗ ಇಲ್ಲಿಗೆ ಬರ್ತಾ ಹೋಗ್ತವೆ ಸರ್, ತರ್ತಾರೆ ಸರ್. ಎಸ್, ನಾವು ಮಣಿಕಂಠಕ ಘಾಟಕ್ಕೆ ಹೋದ್ವಿ. ಅಲ್ಲಿ ನಮ್ಮ ಮಾಡಿ ಮನೆ ಹೇಳ್ತೀವಿ, ಒಂದು ಸ್ಟೆಪ್ಪು ಎರಡು ಸ್ಟೆಪ್ಪು ಅಂತ ಹೇಳಿ, ಒಂದು ಮೊದಲನೇ ಮಾಡಿ, ಎರಡನೇ ಮಾಡಿ, ಮೂರನೇ ಮಾಡಿ. ಅಲ್ಲಿ ಘಾಟ್ ರುದ್ರಭೂಮಿಗೆ ಮೊದಲನೇದಲ್ಲಿ ಒಂದು ಹೊತ್ತು ಸುಡ್ತಾ ಇದ್ರೆ ಅದರ ಮೇಲೆ ಸ್ಟೆಪ್ಪು ಅಲ್ಲೊಂದೊತ್ತು, ಅದರ ಮೇಲೆ ಸ್ಟೆಪ್ಪು ಅಲ್ಲೊಂದೊತ್ತು, ಹೀಗೆ ಸುಡ್ತಾ ಇದ್ದಾರೆ. Please watch.
ಜನರು ಬದುಕಿದ್ದಾಗ ಅನುಭವಿಸುವ ಸುಖ ದುಃಖ, ಹುಟ್ಟು ಸಾವುಗಳ ಯಾತನೆಗಿಂತ ಸತ್ತ ಮೇಲೆ ಅವರ ದೇಹಕ್ಕೆ ಬರುವ ಸ್ಥಿತಿ ಘನಘೋರ. ಪ್ರಾಣಿಗಳು ಮಾಂಸವನ್ನ ಕಿತ್ತು ತಿನ್ನುವ ರೀತಿ ಮನುಷ್ಯರೇ ಮನುಷ್ಯರನ್ನ ಕಿತ್ತು ತಿನ್ನುತ್ತಾರೆ. ಅಯ್ಯಯ್ಯೋ, ಇದೆಂತ ದುರ್ವಿಧಿ ಅಂತ ಶಾಕ್ ಆಗ್ತಿರ್ಬೇಕಲ್ವಾ? ಅದ್ ಹೇಗಪ್ಪ ಸಾಧ್ಯ ಅಂತೀರಾ? ಆ ಘನಘೋರ ಸ್ಟೋರಿ ಹೇಳ್ತೀವಿ. ಪ್ರಾಣಿಗಳು ಪ್ರಾಣಿಗಳನ್ನ ತಿನ್ನೋದು ಪ್ರಕೃತಿಯ ನೀತಿ. ಮನುಷ್ಯರು ಪ್ರಾಣಿಗಳನ್ನ ತಿನ್ನೋದು ಸಾಮಾನ್ಯ. ಆದ್ರೆ ಮನುಷ್ಯರೇ ಸತ್ತ ಮನುಷ್ಯರನ್ನ ಕಿತ್ತು ತಿಂತಾರೆ ಅಂದ್ರೆ ಅದನ್ನ ಕೇಳೋಕ್ಕೂ ಚಿತ್ರ ವಿಚಿತ್ರ, ಅಸಹ್ಯ, ಬೇಸರವೆನಿಸುತ್ತೆ. ಇನ್ನು ಅದನ್ನ ನೋಡೋಕೆ ಹೋದ್ರೆ ಅದರಷ್ಟು ಭಯಾನಕ ಮತ್ತೊಂದಿಲ್ಲ. ಇದೆಲ್ಲಕ್ಕಿಂತ ಭಯಾನಕ ಅಂದ್ರೆ ವಾರಣಾಸಿಯ ಘಾಟ್ಗಳಲ್ಲಿ ಸುಟ್ಟ ಮನುಷ್ಯರ ದೇಹವನ್ನೇ ಸುಲಿದು ತಿಂತಾರೆ. ಅಬ್ಬಬ್ಬ, ಎಷ್ಟು ಭೀಕರ ಅಲ್ವಾ? ಹಾಗಾದ್ರೆ ಮೃತದೇಹಗಳನ್ನ ಕಿತ್ತು ತಿನ್ನೋದು ವಿಚಿತ್ರ ಜೀವಿಗಳ ಘನಘೋರ ವರ್ತನೆಗೆ ಕಾರಣವೇನು? ಹೆಣಗಳನ್ನ ಸುಟ್ಟ ಬೂದಿಯನ್ನ ಏನ್ ಮಾಡ್ತಾರೆ? ಕಾಶಿಯ ರುದ್ರ ಭೂಮಿಗಳಲ್ಲಿನ ಭಯಾನಕ ಚಿತ್ರಣದ ಬಗ್ಗೆ ಹುಲಿಕಲ್ ಮಾತಿನಲ್ಲೇ ಕೇಳಿ.
ಇಲ್ಲಿ ಇನ್ನೊಂದು ನಂಬಿಕೆ ಇದೆ. ಇಲ್ಲಿ ಹೆಣಗಳನ್ನು ತಂದು ಸುಟ್ಟರೆ ಮುಕ್ತಿ, ಆ ಬೂದಿನ ಆ ನೀರಿಗೆ ಬಿಟ್ಟರೆ ಇನ್ನೂ ನಂಬಿಕೆ ಭಕ್ತಿ. ಇನ್ನು ಆ ಹೆಣ ಸುಟ್ಟ ಮೇಲೆ ಬೂದಿ ತಗೊಂಡೋಗಿ ಕಾಶಿ ವಿಶ್ವನಾಥನಿಗೆ ಭಸ್ಮ ಧಾರಣೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ಅಂತ ನಂಬಿಕೆ ಇದೆ. ಆ ನಂಬಿಕೆಯನ್ನು ನಾನು ಅಲ್ಗಳಿತಾ ಇಲ್ಲ. ಅವರವರ ನಂಬಿಕೆ, ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ವೇಷದಲ್ಲಿ ನಿಂತ್ಕೊಂಡು ಸುಮ್ಮನಾದೆ. ಆದರೆ ಅಲ್ಲಿಂದ ಮುಂದಕ್ಕೆ ಹಸಿ ಘಾಟ ಹತ್ರ ಹೋದ್ವಿ.
ಅಲ್ಲಿ ಒಂದಿಷ್ಟು ಅಘೋರಿಗಳು ಬಂದರು. ಅವರು ಹೆಣ ಸುಡ್ತಾ ಇದ್ದಾರೆ. ಆ ಸುಟ್ಟಿರೋ ಹೆಣದ ಮುಂದೆ ಇವರು ಕೂತ್ಕೊಳ್ತಾರೆ, ವಾರಸುದಾರ ಕಡೆ ಇಲ್ಲಿ ಕೂತ್ಕೊಳ್ತಾರೆ, ಅಲ್ಲೇನೋ ಮಂತ್ರತಂತ್ರ ಮಾಡ್ತಾರೆ. ನಂದು ಹೆಜ್ಜೆ ಮುಂದೆ ಹೋದಾಗ ಆ ಬಾಡಿ ಸುಡ್ತಾ ಇರುತ್ತೆ, ಅಲ್ಲಿ ಅನ್ನ ಈ ಬೇಯ್ತಾ ಇರುತ್ತಲ್ಲ, ಹಾಗೆ ಒಳಗಡೆ ಸ್ಮೆಲ್ ಬರ್ತಾ ಇದೆ. ಆ ಸ್ಮೆಲ್ ಮಧ್ಯೆ ಹೋಗಿ ಆ ಕಡ್ಡಿ ತಗೊಂಡು ಒಂದಿಷ್ಟು ಬೆಂದಿರೋ ಅಂಥ ಆ ಮಾಂಸವನ್ನು ಅಘೋರಿಗಳು ನಾವು ಹೇಗೆ ಅನ್ನ ತಿಂತೀವಲ್ಲ ಹಾಗೆ ಕಚ ಕಚನೆ ತಿಂತ ಹೋಗ್ತಾರೆ. ನಮ್ಮಲ್ಲಿ ಪ್ರಾಣಿಗಳನ್ನು ಸತ್ತ ಪ್ರಾಣಿಗಳನ್ನು ತಿನ್ನೋರ್ಗೂ ಮನುಷ್ಯನ ಸತ್ ಸತ್ತ ಮನುಷ್ಯನ ಮಾಂಸ ತಿನ್ನೋರ್ಗು ವ್ಯತ್ಯಾಸನೇ ಇಲ್ವೇನೋ ಅಂತ ಅನಿಸುತ್ತೆ. ಆ ರೀತಿ ತಿಂತಾ ಇದ್ರು. ನನಗೆ ನೋಡ್ಲಿಕ್ಕೂ ಕೂಡ ತುಂಬ ದುಃಖ ಆಯಿತು. ಮನುಷ್ಯ ಎತ್ತರಿ ಸತ್ತ ಮೇಲೆ ಸುಡ್ತಾ ಇದ್ದ ಅದನ್ನೂ ಕಿತ್ಕೊಂಡು ತಿನ್ನುವಂಥ ವ್ಯವಸ್ಥೆ ನಮ್ಮಲ್ಲಿದೆಯಲ್ಲ ಅಂತ
ಒಂದ್ ಕಡೆ ಕಸಗಳ ರಾಶಿಯಂತೆ ಹೆಣಗಳನ್ನ ಸುಡಲಾಗುತ್ತೆ. ಅಷ್ಟು ಹೆಣಗಳನ್ನ ಸುಡುವ ಈ ಸ್ಥಳದಲ್ಲಿ ಕೆಲವು ಹೆಣಗಳನ್ನ ಮಾತ್ರ ಭಸ್ಮ ಮಾಡದೆ ಮುಟ್ಟದೆ ಪ್ಲಾಸ್ಟಿಕ್ನಲ್ಲಿ ಸುತ್ತಿ ನೀರಿನಲ್ಲಿ ಹರಿಬಿಡ್ತಾರೆ. ಅದು ಕೂಡ ಯಾವುದೋ ಪ್ರಾಣಿಗಳು ತಿಂದ್ಕೊಳ್ಳಿ ಅಂತ. ಅಯ್ಯೋ, ಎಷ್ಟು ಕ್ರೂರತೆ! ಯಾಕೆ ಆ ಹೆಣಗಳನ್ನ ಹಾಗೆ ಬಿಡ್ತಾರೆ? ಆ ಹೆಣಗಳನ್ನ ಸುಟ್ರೆ ಏನಾಗುತ್ತೆ? ಇಷ್ಟೆಲ್ಲ ಮಾಡಿ ಗಂಗಾ ಮಾತೆಯನ್ನ ಮಲಿನಗೊಳಿಸುವ ಪರಿಯನ್ನ ನೋಡಿ ಹುಲಿಕಲ್ ಮಮ್ಮಲ ಮರುಗಿದ್ರು.
ಸ್ವಲ್ಪ ಬೇಜಾರಾಕೊಂಡು ಮುಂದಕ್ಕೆ ಹೋದೆ. ಅಲ್ಲೊಂದು ಹೆಣ ತೇಲ್ ಬರ್ತಾ ಇದೆ. ಚರಣ್, ಏನಪ್ಪ ಅದು? ಸರ್, ಆ ಹೆಣ ಮುಟ್ಟಂಗಿಲ್ಲ. ಓಯ್, ಯಾಕೆ ಅಂತ ಕೇಳಿದೆ. ಸರ್, ಆ ಹೆಣ ಬಾಡಿ ಬರ್ತಾ ಇದೆಯಲ್ಲ, ಅದು ಪ್ಲಾಸ್ಟಿಕ್ಕಿಂದ ಒಂದು ಮುಚ್ಚಿರ್ತಾರೆ, ತೇಲ್ತಾ ಇರುತ್ತೆ, ಅದನ್ನು ಮುಟ್ಟಾಗಿಲ್ಲ ಸರ್. ಯಾಕೆ ಅಂದರೆ ಅದರ ಮೇಲೆ ಒಂದು ಹೆಸರು ಬರೆದಿರ್ತಾರೆ ಸರ್, ಒಂದು ಸರ್ಟಿಫಿಕೇಟ್ ಇರುತ್ತೆ. ಏನು ಸರ್ಟಿಫಿಕೇಟ್ ಸರ್? ಯಾವುದೇ ಬಾಡಿ ತೊನ್ನಿರುವಂತಹ ಬಾಡಿ ಸತ್ತರೆ, ಮನುಷ್ಯ ಸತ್ತರೆ ಆ ಬಾಡಿಯನ್ನು ಈ ಕಾಶಿನಲ್ಲಿ ಸುಡ ಆಗಿಲ್ಲ, ಮುಕ್ತಿ ಸಿಗೋಲ್ಲ. ಇನ್ನು ಮಕ್ಕಳಿಲ್ದಲೇ ಇರೋರು ಸತ್ತರೆ ಅಕಸ್ಮಾತ್, ಗೊತ್ತಿಲ್ಲ ನನಗೆ, ಅದನ್ನು ಕೂಡ ಇಲ್ಲಿ ಸುಡಲ್ಲ. ಏನು ಮಾಡ್ತಾರೆ? ತೇಲಿ ಬಿಡ್ತಾರೆ ಸರ್, ತೇಲಿ ಬಿಡ್ತಾರೆ, ಯಾರು ಹಿಡಿಯಂಗಿಲ್ಲ. ಇದು ತೊಂದಿರುವಂಥ ದೇಹ, ಅದನ್ನು ಮುಟ್ಟ ಇಲ್ಲ. ಬಂಗಾಳ ಕೊಲ್ಲಿಗೆ ಮೀನುಗಳು ಅಥವಾ ಪ್ರಾಣಿಗಳು ತಿನ್ನೋಕ್ಕೆ ಕಳಿಸ್ಬಿಡ್ತಾರೆ ಸರ್. ಇನ್ನು ನಮಗೆ ಊರಲ್ಲಿ ಯಾರು ಸತ್ತರೆ ಅದನ್ನು ಸತ್ತಿರನ್ನ ಹೊರಗಡೆ ಕೂರಿಸಿ, ಸ್ನಾನ ಮಾಡಿಸಿ, ಅದಕ್ಕೆ ಏನೇನೋ ಪೂಜೆ ಪುನಸ್ಕಾರಗಳನ್ನ ಮಾಡಿಸಿ, ಅಲಂಕಾರ ಮಾಡಿ, ಆ ಹೆಣದ ಮುಂದೆ ತಮಟೆ ಹೊಡ್ಕೊಂಡು ಕೆಲವರು ಕೇಕೆ ಹಾಕ್ಕೊಂಡು, ಕೆಲವರು ದುಃಖದಲ್ಲಿ ಹೋಗ್ತಾ ಮೆರವಣಿಗೆಯಲ್ಲಿ ತಗೊಂಡೋಗಿ ಅದರ ಮೇಲೆ ಕಾಸು ಹಾಕಿ ಇನ್ನೇನು ಹಾಕಿ ಹೋಗಿ ಅಷ್ಟು ಸತ್ತ ಮೇಲೆ ಎಣಬಲ್ಲದ ಶೃಂಗಾರವನ್ನು ಅಂತ ಹೇಳಾಗೆ ಅಷ್ಟು ಶೃಂಗಾರ ಮಾಡಿಕೊಂಡು ತಿಥಿಗಾರಿಗಳನ್ನು ಮಾಡ್ತೀವಿ. ಅಲ್ಲಿ ನಾನು ನೋಡ್ತಾ ನೋಡ್ತಾ ಇದ್ದಾಗ ಈ ಹೆಣಗಳ ರಾಶಿಯೇ ಬರ್ತಾ ಹೋಗುತ್ತೆ. ಅದು ಅಲ್ಲಿ ಒಂದು ಮಿಷಿನ್ ಬರುತ್ತೆ, ಅದು ಎಲ್ಲೆಲ್ಲಿ ಸಿಗುತ್ತೆ ಅದನ್ನು ತೆಗೆದು ಹಿಂಗೆ ಮೇಲ್ಗಡೆಗೆ ಹಾಕೊಳ್ತಾರೆ. ನಮ್ಮಲ್ಲಿ ಬೆಳಗ್ಗೆ ಅಲ್ಲೆಲ್ಲ ರೋಡಲ್ಲಿರುವ ಅಲ್ಲಿ ರೋಡಲ್ಲಿರುವ ಕಸವನ್ನು ಜೆ ಸಿ ಬಿಲಿ ತೆಗೆದು ಲಾರಿಗೆ ಹಾಕ್ಕೊಳ್ತೀವಲ್ಲ, ಹಾಗೆ ಹಾಕ್ಕೊಳ್ತಾರೆ ಕಣ್ರಿ. ಅದನ್ನೆಲ್ಲ ತಂದು ಅಲ್ಲಿ ರಾಶಿ ಹಾಕಿ ಸುಡುತ್ತಾರೆ. ಇಲ್ಲಿ ಯಾವ ದೇಹ, ಯಾರ್ದಿದು, ಯಾರು ಮುಕ್ತಿ ಕಾಣ್ತಾರೆ, ಎಲ್ಲಿಂದ ಬಂದಿದೆ, ಜಗತ್ತೇ ಬಲ್ಲ. ಅದನ್ನೆಲ್ಲ ಸಹಿಸಿಕೊಂಡಿರುವಂಥ ನಮ್ಮ ತಾಯಿ ಗಂಗಮ್ಮ, ಗಂಗಾ ಮಾತೆ, ಗಂಗಾ ನದಿ ಅಷ್ಟಿದ್ರೂ ಕೂಡ ತನ್ನೆಲ್ಲ ಕಲುಷಿತ ಆಗಿದ್ರು ಕೂಡ ಇಷ್ಟು ಸ್ವಚ್ಛಂದವಾಗಿ ನಗ್ತಾ ನಗ್ತಾ ಹರಿತಾ ಇರ್ತಾಳೆ ಗೊತ್ತಾ ಆ ಗಂಗೆ. ಆ ಗಂಗೆಗೆ ಸಾವಿರ ನಮಸ್ಕಾರ. ಗಂಗೆ ಯಾವತ್ತೂ ಮಲಿನ ಆಗ್ತಾ ಇಲ್ಲ. ಮಲಿನ ಮಾಡ್ತಾ ಇರೋ ನಾವು, ನಾವೇ ಮಲಿನ ಮಾಡ್ತೀವಿ, ನಾವೇ ಅದ್ರೊಳಗಡೆ ಮಿಂದು ಬರ್ತೀವಿ. ಆದ್ರೂ ಗಂಗೆ ತನ್ನೊಳಗೆ ಒಡಲೆ ಎಲ್ಲವನ್ನ ಸೇರಿಸ್ಕೊಂಡು ಒರೆಸ್ಕೊಂಡು ಕ್ಲೀನ್ ಆಗ್ತಾ ಹೋಗ್ತಾಳೆ. ಆದರೆ ನಮ್ಮ ಮನಸ್ಸುಗಳು ಕ್ಲೀನ್ ಆಗ್ಲಿಲ್ವಲ್ಲ.
ನಾನು ನನ್ನದು ಅಂತ ಬದುಕೋರಿಗೆ, ಕಾಮ ಕ್ರೋಧ ಮದ ಮತ್ಸರಗಳೆಂಬ ಅರಿಷಡ್ವರ್ಗಗಳಿಗೆ ದಾಸರಾದವರಿಗೆ ಹುಲಿಕಲ್ ಹೇಳೋದು ಒಂದೇ, ಕಾಶಿಗೆ ಭೇಟಿ ನೀಡಿ. ವಯಸ್ಸಾದ ಮೇಲಲ್ಲ, ಅದೊಂದು ಕಾರಣಕ್ಕೆ ಯೌವನವಿದ್ದಾಗ್ಲೇ ಕಾಶಿಗೆ ಭೇಟಿ ನೀಡಿ ಅಂತಾರೆ. ಅದಲ್ಲದೆ ನಿಜವಾದ ಮುಕ್ತಿ ಪಡೆಯಬೇಕು ಅಂದ್ರೆ ಏನು ಮಾಡಬೇಕು ಅಂತಲೂ ಹುಲಿಕಲ್ ಮಾರ್ಗದರ್ಶನ ನೀಡಿದ್ದಾರೆ. ನೀವೇ ಕೇಳಿ.
ಈ ಸತ್ಯ ಹರಿಶ್ಚಂದ್ರ ನಾಟಕದಲ್ಲಿ ಕುಲದಲ್ಲಿ ಕೀಳಾಗುವುದೋ ಉಚ್ಚಪ್ಪ, ಕುಲದಲ್ಲಿ ಮೇಲಾಗುವುದು ಅಂತ ಹೇಳ್ತಾರೆ. ನಾನು ಇದನ್ನೆಲ್ಲ ನೋಡಿದ ಮೇಲೆ ಎಣದಲ್ಲಿ ಮೇಲಾಗುವುದೋ ಉಚ್ಚಪ್ಪ, ಎಣದಲ್ಲಿ ಕೀಳಾಗುವುದೋ ಅನ್ನಂಗೆ ಆಗೋಗ್ಬಿಡ್ತು. ಬನ್ನಿ ಸ್ನೇಹಿತರೆ, ಜೀವಂತ ಇದ್ದಾಗ ನಾನು, ನಂದು, ನನ್ನ ಏನು ಸೌಂದರ್ಯ, ನನ್ನ ಐಷಾರಾಮಿ ಜೀವನ, ನನ್ನ ಅಂತಸ್ತುಗಳು, ಇವೆಲ್ಲವನ್ನ ಇಟ್ಕೊಂಡು ಒಂದಿಷ್ಟು ಅನ್ನನೂ ಕೊಡ್ದ ಹಾಗೆ, ಇನ್ನೊಬ್ಬನು ಒಂದಿಷ್ಟು ಮಾತನಾಡಿಸ್ದ ಹಾಗೆ ಜೀವನ ಮಾಡ್ತೀವಲ್ಲ, ಸತ್ತ ಕ್ಷಣ ಆ ರೀತಿ ಆಗತ್ತಲ್ಲ. ಇದನ್ನ ನೋಡ್ಬೇಕು ನೀವು ಜೀವನದಲ್ಲಿ. ಅದಕ್ಕೇನೆ ಹಿರಿಯರು ಹೇಳಿರೋದು, ಜೀವನದಲ್ಲಿ ಒಂದಲ್ಲ ಒಂದಿವ್ಸ ನೀನು ಕಾಶಿಗೆ ಹೋಗು ಅಂತ. ವಯಸ್ಸಾದ್ಮೇಲೆ ಹೋಗ್ಬಿಡಿ. ಕೆಲವ್ರು ಹೇಳ್ತಿದ್ರು ಮಕ್ಕಳು ಮರಿ ಎಲ್ಲ ಆದ್ಮೇಲೆ ಹೋಗಿ ಅಂತ. ಇಲ್ಲ, ನಾನು ಹೇಳ್ತೀನಿ, ಇನ್ನು ಚಿಕ್ಕ ಏಜಲ್ಲಿರುವಂತಹ ಜನ, ಯುವ ಮನಸ್ಸುಗಳು ಹೋಗಿ ನೋಡಿ ಅಲ್ಲಿನ ಪರಿಸ್ಥಿತಿಯನ್ನ, ಒಂದಿಷ್ಟು ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೊಳ್ಳಿ. ನೋಡಿ, ನಿನ್ನೆ ಆರ್ ಸಿ ಬಿ ಏನ್ ದಂಡು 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 ಬಂತು, ಬಂದು ನೂಕು ನುಗ್ಲಾಯ್ತು. ಹನ್ನೊಂದು ಜನ ಅಮಾಯಕರು ಬಲಿಯಾದ್ರು. ಆ ಕ್ಷಣ ಎಲ್ಲಾ ಮೀಡಿಯಾಗಳಿಗೆ ಶೋಕ ಸಾಗರ, ದುಃಖ, ಈಗ ಆಗ್ಬಾರ್ದಾಗಿತ್ತು, ಆಗ ಆಗ್ಬಾರ್ದಾಗಿತ್ತು, ಅದಾಗ್ಬಾರ್ದಾಗಿತ್ತು, ಇವ್ರ ತಪ್ಪು ಅಂತ ಹೇಳಿ ಹೇಳಿದ್ದೇ ಮೀಡಿಯಾದಲ್ಲಿ. ಮಾರನೇ ಬೆಳಿಗ್ಗೆ ಇನ್ನೊಂದು ಇಶ್ಯೂ ಬಂದಿಟ್ಕೆ ಆ ಇಶ್ಯೂವನ್ನ ಮರಿತಾ ಹೋಗ್ತೀವಿ ನಾವು. ಇದೇ ಜಗತ್ತು. ಬದಲಾವಣೆ ಆಗ್ಬೇಕು ನಂಗಿದ್ರೆ, ಮನುಷ್ಯತ್ವ ಇರಬೇಕು ನಂಗಿದ್ರೆ, ಹಿರಿಯರು ಹೇಳಿದ್ರು ಜೀವನದಲ್ಲಿ ಒಂದ್ಸರಿ ಕಾಶಿಗೆ ಹೋಗು ಅಂತ, ಅದರಲ್ಲೂ ವಯಸ್ಸಾದ್ಮೇಲೆ ಹೋಗು ಅಂತ. ಯಾಕೆ ಹೇಳಿದ್ರು ಗೊತ್ತಾ? ಹೋಗ್ಬಿಟ್ರೆ ಅವನು ಅಲ್ಲೇ ಹೋಗ್ಬಿಡ್ಲಿ. ಎಷ್ಟೋ ಅನಾಥ ಮನುಷ್ಯರುಗಳು ಅಲ್ಲಲ್ಲೇ ಕೂತ್ಕೊಂಡಿರ್ತಾರೆ, ಭಿಕ್ಷೆ ಬೇಡ್ತಾರೆ, ಅಲ್ಲೇ ಸತ್ತೋಗ್ಬಿಡ್ತಾರೆ, ಕೇಳೋದೇ ಇಲ್ಲ. ಈಗ್ಲಾರು ಕೂಡ ನಾನು ಹೇಳ್ತೀನಿ, ವಯಸ್ಸಿದ್ದಾಗಲೇ ಹೋಗಿ ಒಂದಿಷ್ಟು ಕಾಶಿ ವಿಶ್ವನಾಥನ ಆ ಸುತ್ತ ಇರ್ತಕ್ಕಂಥ ಪರಿಸ್ಥಿತಿಯನ್ನ ನೋಡ್ಕೊಂಡು ಬನ್ನಿ. ಜೀವನವೇ ಇಷ್ಟು ಅಂತ ಹೇಳಿ ನಿಮ್ಮ ಒಂದಿಷ್ಟು ಮನಃಪರಿವರ್ತನೆ ಆದರೆ ಸುಳ್ಳು, ಮೋಸ, ವಂಚನೆಯಿಂದ ದೂರ ಇರೋಣ ಬನ್ನಿ. ಮನುಷ್ಯ ಮನುಷ್ಯನನ್ನು ಪ್ರೀತಿಸುವ, ಜೀವಂತ ಇದ್ದಾಗ ಪ್ರೀತಿಸುವಂತಹ ಮನಸ್ಥಿತಿ ನಮ್ದಾಗಬೇಕು. ನನಗೆ ಮೊದಲೊಬ್ಬ ಹೇಳ್ತಿದ್ರು ಕವಿ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೇಲಿ ಬಿಡಿ ಹೋಗಿ ಬೀಳಲಿ ಭತ್ತ ಬೆಳೆಯುವಲಿ, ನನ್ನ ದೇಹದ ಬೂದಿಯನ್ನು ನೀರಿನಲ್ಲಿ ತೇಲಿ ಬಿಡಿ ಹೋಗಿ ಬೀಳಲಿ ಮೀನ ಬಾಯಿಯಲ್ಲಿ. ಇಲ್ಲ, ನಾನು ಹೇಳ್ತಾ ಇದ್ದೀನಿ, ನನ್ನ ದೇಹದ ಅಂಗಾಂಗಗಳನ್ನ ದಾನ ಮಾಡಿ ಬಿಡಿ, ಹೋಗಿ ಸೇರಲಿ ವಿಕಲ ಚೇತನರಲ್ಲಿ. ಜೀವಂತವಾಗಿ ಬದುಕ್ತಾನೆ ಮನುಷ್ಯ. ಬೂದಿ ಮಾಡಬೇಡಿ, ಮಣ್ಣು ಮಾಡಬೇಡಿ, ಸೂತಕ ಇಲ್ಲ, ದೆವ್ವ ಇಲ್ಲ, ಏನೂ ಇಲ್ಲ, ಮುಕ್ತಿ ಇಲ್ಲ. ನಿಜವಾದ ಮುಕ್ತಿ ನಿಮಗೆ ಸಿಗ್ಬೇಕು ನನಗಿದ್ರೆ ಅವರ ವಾರಸುದಾರರು ಸತ್ತಂತ ದೇಹದ ಅಂಗಾಂಗಗಳನ್ನು ದಾನ ಮಾಡಿ, ಇದೇ ನಿಜವಾದ ಮುಕ್ತಿ. ನಮಸ್ಕಾರ.
ಕಾಶಿ ಕಾಶಿಯ ಆಚಾರ ವಿಚಾರಗಳನ್ನ ತೆಗಳೋದು ನಮ್ಮ ಉದ್ದೇಶವಲ್ಲ. ಆದ್ರೆ ಭಕ್ತಿಯ ಹೆಸರಲ್ಲಿ ಡಾಂಬಿಕತೆಯನ್ನ ಮೆರೆಯೋದು ಅಪರಾಧ ಮತ್ತು ಅನಾಚಾರ. ಹೀಗೆ ಮೌಢ್ಯಕ್ಕೊಳಗಾದವರಿಗೆ ಮಾರ್ಗದರ್ಶನ ನೀಡಿ ಮಾನವೀಯತೆಯನ್ನ ಬೆಳೆಸೋದೇ ನಮ್ಮ ಆಶಯ.